ಕಾರಣ ಉಂಟು.
ಯಾಕೆ?
ನಮ್ಮಪ್ಪ ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ ಕೇಳಿದ್ರೆ, ನಮ್ಮಿಬ್ಬರ ಮಧ್ಯದಲ್ಲಿ ನಮ್ಮ ಅಪ್ಪ ಬಂದು ನಿಂತ್ಕೊಂಡ್ರೆ ಇವನೇ ನಮ್ಮಪ್ಪ ಅಂತ ಹೇಳಲಿಕ್ಕೆ ನಮಗೆ ಗೊತ್ತಿಲ್ಲ.
ಹ್ಮ್ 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 ಹಾಗಾದ್ರೆ ನಿಮ್ಮಪ್ಪನ ಪರಿಸ್ಥಿತಿಯು ಅದೇ ಇರಬೇಕು.
ಹಾಗೆ
ಮಕ್ಕಳ ಮಧ್ಯದಲ್ಲಿಯೇ ಅಪ್ಪ ಬಂದು ನಿಂತರು, ಇವರೇ ತನ್ನ ಮಕ್ಕಳು ಅಂತ ಅಪ್ಪನಿಗೂ ಗೊತ್ತಾಗ್ಲಿಕ್ಕಿಲ್ವೋ ಏನು? ಎಲ್ಲ ಗೊತ್ತುಂಟು ಅಂತ ಎದೆ ಒಪ್ಪಿಸ್ಕೊಂಡು ಹೋದದ್ದೇ ಹೌದು ಅಂತಾದ್ರೆ ಎದುರಿಗೆ ದೊಡ್ಡ ದೊಡ್ಡ ಬಂಡೆ ಬಂತು ಅಂತಂದ್ರೆ ಏನ್ ಮಾಡುದು?
ಹೊನ್ನಾಬೈಲ್ ಅದು ಒಂದು ಹಟ್ಟಿ ಅಂಗಡಿ ಮಾಡಿದವರು, ಕಡೆಗೆ ಮೆಕ್ಕೆಕಟ್ಟಿ ಮಾಡಿದವರೆಲ್ಲ
ಒಳ್ಳೆ ಮಾತಾಡಿದ.
ಮತ್ತು ವಿಶ್ವನಾಥನೇ ನಮ್ಮನ್ನೆಲ್ಲ ಕಾಯ್ಬೇಕು ಬಿಟ್ರೆ ಮತ್ತೆಂತ ಮಾಡ್ಲಿಕ್ಕೆ ಆಗುದಿಲ್ಲ ಅವತ್ತು.
ಇದ್ರು, ಜಲ್ವಳ್ಳಿ ಎಲ್ಲ ಇದ್ರು. ಹೊನ್ನಾಬೈಲಿದ್ದೆ.
ಹೌದಪ್ಪ, ಆಗ ಕಾಯ್ಬೇಕು ಅಂತ ಆದ್ರೆ ಆನಂದದಿಂದ ಸ್ಮರಣೆ ಮಾಡ್ಬೇಕು ಅವನನ್ನು.
ಹಾಂ, ಮುಗೀತಾ ಬಂತು.
ಆನಂದದ ಸ್ಮರಣೆ ಮಾಡಿದ್ರೆ ಆದೀತು.
ಎಂಟ್ರೆನ್ಸ್
ಹೌದು, ಖಂಡಿತ.
ಯಾಕೆಂದ್ರೆ ಆನಂದದ ಸಾಕಾರ ಮೂರ್ತಿ ಇದ್ದಾನೆ.
ರಾಮಾಯಣ, ರಾಮಾಯಣದ ಕತೆ,
ಸಂತೋಷ ಆಯ್ತು.
ಹ್ಮ್ ಹ್ಮ್
ರಾಮಾಯಣದ ಕಥೆಯಲ್ಲಿ ಬಂತು.
ಹಾಗಂತ ನೀನು ಒಂದು 4 ವರ್ಷ ನಮ್ಮೊಟ್ಟಿಗೆ ತಿರುಗಾಟ ಮಾಡಿದ್ರೆ ಒಂದು ಸುಧಾರಿಸುವ ಲಕ್ಷಣ ಉಂಟು ನೋಡು.
ಹ್ಞೂ.
ಒಂದ್ 4 ವರ್ಷ ತಿರುಗಾಟ ಮಾಡು.
ಇಲ್ಲ, ನಾ ಕಡೆ ನಾಳೆ ಮಾಡ್ತಾ ಕಣ, ವಿಡಿಯೋ ಮಾಡ್ತಾಯಿದ್ದೆ.
ಈಗಲೇ ಹೊರಟೆ, ಮತ್ತೆ ಮುಂದುವರಿಲಿಕ್ಕೆ ಇಲ್ಲ ಪ್ರಸಂಗ.
ಬೇಡ ಬೇಡ ಬೇಡ.
ತಿರುಗಾಟದ ಸುದ್ದಿಯೇ ಬೇಡ.
ನಮ್ಮ ಅಪ್ಪ ಅಮ್ಮನ ಗಂಡ.
ಹ್ಮ್ ಅಲ್ಲ, ಎಲ್ಲರ ಅಪ್ಪನೂ ಹಾಗೆ, ಅಮ್ಮನ ಗಂಡನೇ ಅಲ್ವ?
ಹೌದಾ?
ಹಾ, ಅಲ್ಲ, ನಮ್ಮನೆಯಲ್ಲೂ ಹಾಗೆ, ನಿಮ್ಮಲ್ಲಿ ಅಂತಲ್ಲ, ನಮ್ಮನೆಯಲ್ಲೂ ಹಾಗೆ.
ನಮಗೆ ಗೊತ್ತಿಲ್ಲ.
ಹೌದಾ?
ಹೌದು.
ಇನ್ನು ಅಮ್ಮ ಅಪ್ಪ ಹೇಳ್ತೆ, ಅಪ್ಪ ಹೇಳ್ತೆ.
ಹಾ ಆ ನಿಜವಾಗಿ ಇದು ಒಳ್ಳೆ ಉತ್ತರ ಮಗನೇ. ನಿಜವಾಗಿ ಅಪ್ಪನ ಹೆಂಡತಿ ಅಮ್ಮ ಅಂತ ಎಲ್ಲರಿಗೂ ಗೊತ್ತುಂಟೋ ಇಲ್ವೋ?
ಒಳ್ಳೆ ಉತ್ತರ ಮಾತ್ರ ಅಲ್ಲ, ಒಳ್ಳೆ ಶಕ್ತಿ.
ಅಲ್ಲ, ಅದು ನಿಜವಾಗಿ ಹೇಗುಂಟು ಅಂತ ಕೇಳಿದ್ರೆ, ಈಗ ಅಪ್ಪ ಬಂದು ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಮಕ್ಕಳು ಹೇಗೆ ಉತ್ತರ ಕೊಡ್ತಾರೆ ಹಾಗೆ ಕೊಡ್ತಾ ಇದ್ದಾರೆ.
ಅಲ್ಲ, ಯಾಕೆ ಗೊತ್ತು
ಹ್ಮ್
ಉತ್ತರವನ್ನು ನಾವು ಕೊಡ್ತೇವೆ.
ಕೊಡ್ಬೇಕಲ್ವಾ?
ಸರಿ ಸರಿ.
ಕೇಳಿದ ಎಲ್ಲಾ ಪ್ರಶ್ನೆಗೂ ಗೊತ್ತುಂಟಂತಲ್ಲ, ಗೊತ್ತಿದ್ದನ್ನು ಧಾರಾಳವಾಗಿ ಹೇಳ್ತೇನೆ.
ಹಾ ಸರಿ ಸರಿ, ಎಷ್ಟು ಗೊತ್ತುಂಟು ಅಷ್ಟು ಹೇಳಿ.
ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ ಕವಿ ವಾಲ್ಮೀಕಿಯೇ, ರಾಮಾಯಣ ಕವಿ, ರಾಮಾಯಣ ಕವಿ ವಾಲ್ಮೀಕಿ. ನಮ್ಮ ಪ್ರೇಮದಿ ಪೊರೆದ ಎಂಬುದು ಪ್ರೇಮದಿ ಪೊರೆದನು ವನದಿ ವಿವೇಕಿ ಎಂಬ ಪ್ರೇಮದಿ ಪೊರೆದು, ಪ್ರೇಮದಿ ಪೊರೆದ ವನದಿ ವಿವೇಕಿ, ವನದಿ ವಿವೇಕಿ. ನಾಮವಾಧೇನುಂಟ ಪಿತಗೆ ನಾಮವದೇನುಂಟು ಪಿತಗೆ? ಬಿಡು ಬಿಡು ಬಿಡು, ಸಾಮರ್ಥ್ಯದೀಶ್ವರಿಯ ಸಾಕಯ್ಯ ನಮಗೆ. ರಾಮಾಯಣ ಕವಿ ವಾಲ್ಮೀಕಿ ನಮ್ಮ ಗ್ರಾಮದ ಪೊರೆದರು ಮನದಿ ವಿವೇಕಿ, ಮನದಿ ವಿವೇಕಿ.
ಓ ಮಹನೀಯ, ಕೇಳಿದ ಎಲ್ಲಾ ಪ್ರಶ್ನೆಗೆ ಉತ್ತರ ಇಲ್ಲ, ಗೊತ್ತಿದ್ದನ್ನು ಹೇಳ್ತೇವೆ.
ಮಕ್ಕಳೇ, ಹ್ಮ್ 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 ಉತ್ತರಗಳು ಸೀಮಿತ.
ಕಾರಣ ಪ್ರಪಂಚದಲ್ಲಿ ಪ್ರಶ್ನೆಗಳು ಅನಂತ, ಉತ್ತರಗಳು ಶಾಂತ ಅಲ್ವಾ?
ಹೌದೌದು, ಅದು ಸೀಮಿತ. ಹೌದೌದು.
ಹೌದಲ್ವಾ?
ಹ್ಮ್ ಹ್ಮ್
ನಮ್ಮ ಅಪ್ಪ ಅಮ್ಮನ ಗಂಡ.
ಅಲ್ಲ, ಎಲ್ಲರ ಅಪ್ಪನೂ ಹಾಗೆ, ಅಮ್ಮನ ಗಂಡನೇ ಅಲ್ವ?
ಹೌದಾ?
ಹಾ, ಅಲ್ಲ, ನಮ್ಮನೆಯಲ್ಲೂ ಹಾಗೆ, ನಿಮ್ಮಲ್ಲಿ ಅಂತಲ್ಲ, ನಮ್ಮನೆಯಲ್ಲೂ ಹಾಗೆ.
ಆಹಾ, ನಮಗೆ ಗೊತ್ತಿಲ್ಲ.
ಹೌದಾ?
ಹೌದೌದು.
ಇನ್ನು ಅಮ್ಮ ಅಪ್ಪನ ಹೇಳ್ತೆ, ಅಪ್ಪನ ಹೇಳ್ತಿ.
ಹಾ. ಆ ನಿಜವಾಗಿ ಇದು ಒಳ್ಳೆ ಉತ್ತರ ಮಗನೇ.
ಹಾ ಹಾ
ನಿಜವಾಗಿ ಅಪ್ಪನ ಹೆಂಡತಿ ಅಮ್ಮ ಅಂತ ಎಲ್ಲರಿಗೂ ಗೊತ್ತುಂಟೋ ಇಲ್ವೋ?
ಒಳ್ಳೆ ಉತ್ತರ ಮಾತ್ರ ಅಲ್ಲ, ಒಳ್ಳೆ ಶೈಲಿ.
ಅಲ್ಲ, ಅದು ನಿಜವಾಗಿ ಹೇಗುಂಟು ಅಂತ ಕೇಳಿದ್ರೆ, ಈಗ ಅಪ್ಪ ಬಂದು ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಮಕ್ಕಳು ಹೇಗೆ ಉತ್ತರ ಕೊಡ್ತಾರೆ ಹಾಗೆ ಕೊಡ್ತಾ ಇದ್ದಾರೆ.
ಅಲ್ಲ, ಯಾಕೆ ಗೊತ್ತುಂಟು ಹೀಗೆ ಹೇಳುವುದಕ್ಕೆ ಕಾರಣ ಉಂಟು.
ಯಾಕೆ?
ನಮ್ಮಪ್ಪ ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ ಕೇಳಿದ್ರೆ, ನಮ್ಮಿಬ್ಬರ ಮಧ್ಯದಲ್ಲಿ ನಮ್ಮ ಅಪ್ಪ ಬಂದು ನಿಂತ್ಕೊಂಡ್ರೆ ಇವನೇ ನಮ್ಮಪ್ಪ ಅಂತ ಹೇಳಲಿಕ್ಕೆ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್
ಹಾಗಾದ್ರೆ ನಿಮ್ಮಪ್ಪನ ಪರಿಸ್ಥಿತಿಯು ಅದೇ ಇರಬೇಕು.
ಹಾಗೆ
ಮಕ್ಕಳ ಮಧ್ಯದಲ್ಲಿಯೇ ಅಪ್ಪ ಬಂದು ನಿಂತರು, ಇವರೇ ತನ್ನ ಮಕ್ಕಳು ಅಂತ ಅಪ್ಪನಿಗೂ ಗೊತ್ತಾಗ್ಲಿಕ್ಕಿಲ್ವೋ ಏನು?
ಹಾಗಂತ ನಿನ್ನನ್ನು ಕೇಳುವುದು ಯಾರು?
ಹ್ಮ್ ಹ್ಮ್
ಇದೆಲ್ಲ ಯಾರು ಪ್ರಾರಬ್ಧ?
ಯಾರ ದೌರ್ಭಾಗ್ಯ.
ಯಾರದ್ದಿರಬಹುದು ಅಂತ ನೀವು ಕಲ್ಪಿಸಿ.
ನಾ ಹೇಳ, ಇದು ಅಪ್ಪನದ್ದೇ. ಅಪ್ಪ ದೊಡ್ಡವ ಅಲ್ವಾ, ಅವನದ್ದೇ ಪ್ರಾರಬ್ಧ.
ಆಗ್ಲೇ ಮಕ್ಕಳೇ, ಜೀವನ ಪೂರ್ತಿ ಮಕ್ಕಳ ನಾವು ತೆಗೆದುಕೊಳ್ತಾನೆ ಅಂತ ಹೇಳಿದ ಮೇಲೆ ಈ ಪಾಪ ಒಂದು ಸ್ವೀಕರಿಸುವುದು ದೊಡ್ಡದ ಅಪ್ಪನಿಗೆ.
ಮತ್ತೆ ಕೇಳಿದ್ರಲ್ಲ, ಅಮ್ಮ ಎನ್ನುವ ಹಾಗೆ ನಮ್ಮ ಅಮ್ಮ ಅಮ್ಮ ಎನ್ನುವಾಗ ಹೇಳುವುದು ಯಾಕೆ?
ಆಗ್ಲೇ ಅಪ್ಪನದ್ದೇ ಪಾಪ. ಅಮ್ಮ ಹ್ಮ್
ಜಗತ್ತಿನಲ್ಲಿ ಅಮ್ಮ ಎನ್ನುವಂತ ಶಬ್ದಕ್ಕಿಂತ ಬಾಯಿ ತುಂಬುವುದಾಗಲಿ ಲೋಕವೇ ಒಪ್ಪುವುದಾಗಲಿ ಬೇರೆ ಯಾವ ಶಬ್ದವೂ ಇಲ್ಲ.
ಹ್ಮ್ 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 ಹ್ಮ್
ಅಮ್ಮ ಎನ್ನುವಂತ ಶಬ್ದಕ್ಕಿಂತ ದೊಡ್ಡದು ಬೇರೊಂದು ಸಿಗುವುದಿಲ್ಲ.
ಇಲ್ಲವೇ?
ಅಮ್ಮ ಅಂತ ಹೇಳಿದ್ರೆ ಅಮೃತ ಸದೃಶವಾದದ್ದು, ಬಾಯಿ ತುಂಬಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಅಮ್ಮ ಶಬ್ದ ಕೊಡುವಂತಹ ಆಪ್ಯಾಯತೆ ಮತ್ತೆ ಯಾವ ಶಬ್ದವೂ ಕೊಡುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಅವ ಪ್ರಪಂಚಕ್ಕೆ ಒಡೆಯನಾದರೂ ಕೂಡ
ಮತ್ತೆ
ಹ್ಮ್ ಅಲ್ವ?
ತಾಯಿಗೆ ಮಗ.
ಮತ್ತೆ ನಮ್ಮ ಆಶ್ರಮವಾಸಿಗಳೆಲ್ಲರೂ ನಮ್ಮ ಅಮ್ಮನನ್ನ ಅಮ್ಮ ಎನ್ನುವ ಹಾಗೆ ಕರೆದರು.
ಹ್ಮ್ ಹ್ಮ್
ಅಮ್ಮನ ಹೆಸರು ಗೊತ್ತಾಗಬೇಕು ಅಂತ ಆದ್ರೆ ಅಪ್ಪ ಮನೆಯಲ್ಲಿದ್ದು ಅಮ್ಮನ ಹೆಸರನ್ನ ಕೂಗಿ ಕರೆಯಬೇಕಂತೆ.
ಕರಿಬೇಕು. ಆವಾಗ ಮಕ್ಕಳಿಗೆ ಯಾರು ಅಂತ ಏನು ಅಂತ ಗೊತ್ತಾಗುತ್ತದೆ.
ಅಪ್ಪನೇ ಗೊತ್ತಿಲ್ಲ ಅಂತಾದ್ರೆ
ಅಪ್ಪನೇ ಜೊತೆಯಲ್ಲಿ ಇರ್ಲಿ. ಕೆಲವರಿಗೆ ಹಾಗೆಲ್ಲ ಆಗುತ್ತದೆ. ತಂದೆಯ ವಿಚಾರ ಗೊತ್ತಿಲ್ಲ, ತಾಯಿ ಇದ್ದಾಳೆ, ಹೆಸರು ಏನು ಅಂತ ಗೊತ್ತಿಲ್ಲ, ತೊಂದರೆ ಇಲ್ಲ.
ಹೌದು,
ಆದ್ರೆ ಇಷ್ಟೆಲ್ಲ ನಿಮಗೆ ಒದಗಿ ಬಂದಿದೆಯಲ್ಲ, ನಿಮ್ಮ ಈ ಚಾತುರ್ಯವನ್ನ ನೋಡಿದ್ದೆ ಹೌದು ಅಂತ ಹೇಳಿ ಆದ್ರೆ ನನ್ನ ಬಾಲ್ಯದ ನೆನಪಾಗುವುದು ಮಕ್ಕಳೇ.
ಹೌದು.
ಹೌದಾ?
ನಾನು ಬಾಲ್ಯದಲ್ಲಿ ನಾನು ಮಾಡುವ ಕೆಲಸ ನೋಡಬೇಕಿತ್ತು ನೀವು, ಆವಾಗ ನೀವು ಹುಟ್ಟುಕೊಳ್ಳಿಲ್ಲ.
ಹಾಗಿದ್ರೆ ಬಹಳಷ್ಟು ಕೆಲಸ ಮಾಡ್ದವನೇ ನೀನು.
ಆಗ ಕೆಲಸ ಮಾಡಿದ್ದೇನೆ ಎನ್ನುವಂತಹ ನೆಲೆಯಿಂದ ಈಗ ಕೆಲಸ ಮಾಡುವುದೇ ಬೇಡ, ಸಂಪೂರ್ಣವಾಗಿ ಬರೀ ಮಾತಿನಲ್ಲೇ ಪೂರೈಸಬೇಕು ಕೆಲಸ ಅಂತ ಹೊರಟು ನಿಂತವ ನಾನು.
ತೊಂದರೆ ಇಲ್ಲ.
ಯಾಕೆ ಅಂತ ಕೇಳಿ,
ನಮ್ಮ ಕೆಲಸ ಕಾಣುವ ಆಸಕ್ತಿ ಇದ್ದಾಗ ಮಾತ್ರ ಕೆಲಸ ಮಾಡಬೇಕು. ಅವನ ಕೆಲಸ ನೋಡ್ಲಿಕ್ಕಾಗುದಿಲ್ಲ ಅಂತ ಹೇಳಿದಾಗ ಮತ್ತೆ
ನಿಜವಾಗಿ ಹೌದು, ಅದಕ್ಕಾಗಿ ಬಿಟ್ಟದ್ದು. ನಾನು ಇರುವುದನ್ನು ಒಪ್ಪಿಕೊಳ್ಳಬೇಕು ಮಕ್ಕಳೇ.
ಹೌದು,
ಯಾರಲ್ಲಿ ಏನುಂಟು ಅದನ್ನು ನಿಜವಾಗಿ ಸ್ವೀಕಾರ ಮಾಡಬೇಕು.
ಖಂಡಿತವಾಗಿ
ಎಲ್ಲವೂ ಗೊತ್ತುಂಟು ಅಂತ ಹೇಳಿಕೊಳ್ಳುವುದಕ್ಕೆ ಹೋದ್ರೆ ಅವನಿಗಿಂತ ಮೂರ್ಖ ಎನ್ನುವ ಮತ್ತೊಬ್ಬ ಇಲ್ಲ.
ಹೇಳಬಾರ್ದು.
ಎಲ್ಲ ಬಲ್ಲವರಿಲ್ಲ, ಬಹಳಿಲ್ಲ.
ಬಲ್ಲವರು.
ಬಹಳ ಇಲ್ಲ. ಇನ್ನು ಕೇಳ್ತೀಯ, ಇಷ್ಟು ಎತ್ತರಕ್ಕೆ ಬೆಳೆವರ ಕಾರಣ ನಮ್ಮ ಗುರುಗಳಿದ್ದಾರೆ, ವಾಲ್ಮೀಕಿ ಮಹರ್ಷಿಗಳು.
ಏನು?
ರಾಮಾಯಣದಂತ ಮಹಾನ್ ಗ್ರಂಥವನ್ನು ಲೋಕಕ್ಕೆ ಕೊಡುಗೆಯಾಗಿ ಕೊಟ್ಟಂತ ವಾಲ್ಮೀಕಿ ಮಹರ್ಷಿಗಳ ಕರಕಮಲ ಸಂಜಾತರು ಕುಶಲವರು ನಾವಿಬ್ಬರು
ಅವ ಕುಶ, ನಾನಲ್ಲ ಅವ.
ನೀವಿಬ್ಬರು
ಅಣ್ಣ ತಮ್ಮಂದಿರು.
ಅಣ್ಣ ತಮ್ಮಂದಿರು.
ಅವಳಿ ಸಹೋದರರು, ನಿಮಗೆ ಬೆಂಬಲವಾಗಿ ನಿಂತವರು
ಹೌದು, ರಾಮಾಯಣ ಕವಿಗಳು.
ನಮ್ಮ ಗುರುಗಳು ರಾಮಾಯಣ ಕವಿ ವಾಲ್ಮೀಕಿ.
ರಾಮಾಯಣವೋ ರಾಮಾಯಣವೋ
ತಾಮಸಗಳೀಗ ನೀವು ತಾಮಸಗಳೀಗ ನೀವು ಕೇಳಿ ರಾಮಾಯಣ ಎಂದರ್ ಅರಿಯೇವು ನಾವು.
ನಿಜವಾಗಿ.
ಕೇಳಿ ರಾಮಾಯಣ ಎಂದರ್ ಅರಿಯೇವು ನಾವು. ಗೋಮಿನಿ ಗತಿಯನ್ನು
ಏನು
ಗೋಮಿನಿ ಗತಿಯನ್ನು
ಹೌದು ಮಕ್ಕಳೇ,
ಕೇಳಿ ಆಮೋನಿ ವಿರಚಿತ ಕಾವ್ಯದ ಮಾತು. ತಮಸಗಳೀಗ ನೀವು
ಮಕ್ಕಳೇ,
ಆ
ಓ,
ನಿಜವಾಗಿ ಆಶ್ಚರ್ಯವಾಗುತ್ತಾ ಉಂಟು.
ಯಾಕೆ?
ಏನೋ ಹೇಳಿದ್ರಲ್ಲ ಕೊನೆಯದಾಗಿ.
ರಾಮಾಯಣದಂತ ಗ್ರಂಥ ಬರೆದವರು.
ರಾಮಾಯಣ ಕವಿ ವಾಲ್ಮೀಕಿ ನಮ್ಮ ಗುರುಗಳು.
ಹೌದಾ ಮಕ್ಕಳೇ, ಹಾಗೊಂದು ಕಾವ್ಯ ಎನ್ನುವುದಾಗುಂಟ?
ಆ
ಕಾವ್ಯ ಅಂತ ಉಂಟ?
ನಿನಗೆ ಗೊತ್ತಿಲ್ವಾ?
ನಿಜವಾಗಿ ಗೊತ್ತಿಲ್ಲ.
ದನ ಕಾಯುವ ಮಕ್ಕಳಿಗೆಲ್ಲ ಗೊತ್ತುಂಟು, ನೀನು ಗೊತ್ತಿಲ್ವಾ?
ಮಕ್ಕಳೇ, ದನ ಕಾಯುವವರಿಗೆ ಗೊತ್ತಿರುವುದೆಲ್ಲ ದೇಶ ಕಾಯುವವನಿಗೆ ಗೊತ್ತಿರಬೇಕು ಅಂತಿಲ್ಲ.
ಗೊತ್ತಿದ್ರೆ ತಪ್ಪಲ್ಲ.
ದೇಶ ಕಾಯುವವನಿಗೆ ದನ ಕಾಯುವ ಕೆಲಸ ಬರ್ತದೆ ಅಂತ ಹೇಳಲಿಕ್ಕೂ ಆಗುವುದಿಲ್ಲ.
ಆಗುವುದಿಲ್ಲ.
ಹೌದು.
ಹಾಗಂತ ನಾನು ಹೇಳಿದ್ದು ಹಾಗಲ್ಲ.
ಮತ್ತೆ?
ಆ ಬಾಲ ವೃದ್ಧರಿಂದ ಹಿಡಿದು ಎಲ್ಲರಿಗೂ ಗೊತ್ತುಂಟು, ನಿನಗೆ ಗೊತ್ತಿಲ್ವ ಅಂತ ಕೇಳು.
ಅದು ನಿಮ್ಮ ಪ್ರದೇಶದಲ್ಲಿ ಗೊತ್ತುಂಟು ಅಂತ.
ರಹಸ್ಯಂಚ ಪ್ರಕಾಶಂಚವಾದದ್ದು ಯಾವುದು ಕೇಳಿದ್ರೆ ರಾಮಾಯಣ.
ಹೌದು ಹೌದು.
ಹೌದು.
ತಿಳಿ.
ಈಗ ಗೊತ್ತಾಯ್ತು ನಿಮ್ಮ ಊರಿನಲ್ಲಿ ಉಂಟು ಅಂತ.
ಹ್ಮ್.
ನಮ್ಮ ಊರಿನಲ್ಲಿ ಎಲ್ಲವೂ ಇರಬೇಕು ಅಂತಿಲ್ಲ.
ಇಲ್ಲ,
ನಮ್ಮ ಊರಿನಲ್ಲಿ ಇರುವುದು ನಿಮ್ಮ ಊರಿನಲ್ಲಿ ಇರಲೇಬೇಕು ಅಂತಲೂ ಇಲ್ಲ.
ಹಾಗೇನಿಲ್ಲ.
ಇಲ್ಲಿಯ ತನಕ ಕೇಳಿದವನೇ ಅಲ್ಲ, ನಿಜವಾಗಿ ನೂತನವಾದದ್ದು ಇದು ಎನ್ನುವುದಕ್ಕೆ ಅನುಮಾನ ಇಲ್ಲ. ಹಾಗಾಗಿ ಒಂದು ಆಸೆ ಆಗ್ತಾ ಉಂಟು.
ಏನು?
ಇಲ್ಲಿಯ ತನಕ ಎರಡು ಮೂರು ಗುರುಗಳು ಸಿಕ್ಕಿದ್ರು, ತಲೆ ಒಡ್ಡಿದೆ. ಅವ್ರು ಎಷ್ಟು ಹೇಳ್ಕೊಟ್ಟಿದ್ದಾರೆ ಅಂತಲ್ಲ, ಎಷ್ಟಿಂದ ನಮ್ಮನ್ನು ಪಡೆಯುವುದಕ್ಕಾಗುತ್ತದೆ. ಸಮುದ್ರಕ್ಕೆ ಹೋಗುತ್ತೇವೆ, ನಮ್ಮಲ್ಲಿರುವ ಬೊಗಸೆಯಲ್ಲಿ ಮಾತ್ರ ನೀರನ್ನು ತರುವುದಕ್ಕೆ ಸಾಧ್ಯ ಬಿಟ್ಟರೆ ಎಲ್ಲ ತರ್ತೇನೆ ಅಂತ ಹೇಳುವುದಕ್ಕಾಗುತ್ತದೆ?
ಅದು ಸಾಧ್ಯ ಇಲ್ಲ.
ಎಷ್ಟಾಗುತ್ತದೋ ಅಷ್ಟನ್ನು ಕಲಿತಿದ್ದೇನೆ.
ಹ್ಮ್.
ಆದ್ರೆ ಈಗ ಆಸೆ ಆಗುದು ಈ ರಾಮಾಯಣ ಅಂತ ಹೇಳಿದ ಮೇಲೆ, ಆ ರಾಮಾಯಣ ಅಂತ ಹೇಳಿದ್ರೆ ಏನು, ಅದನ್ನು ಕೇಳಬೇಕು, ಅದನ್ನು ಕಲಿಬೇಕು ಅಂತ ಆಸೆ ಆಗ್ತಾ ಉಂಟು.
ಏನು?
ಹಾಗಾಗಿ ಒಂದು ಕೆಲಸ ಮಾಡಿ,
ಏನು?
ಏನು ಮಾಡುದು?
ಆ ರಾಮಾಯಣ ಅಂತ ಹೇಳಿದ್ರೆ ಏನು ಅಂತ ಹೇಳ್ತೀರಾ ಸ್ವಲ್ಪ?
ರಾಮ ಹುಟ್ಟುವ ಮೊದಲೇ ರಾಮ ಮಂತ್ರ ಇತ್ತಂತೆ.
ಸರಿ.
ಮಂತ್ರದ ಆಧಾರದ ಮೇಲೆಗೆ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವಂತ ಕಾವ್ಯವನ್ನು ರಚನೆ ಮಾಡಿದರು.
ಹ್ಮ್.
ಅದನ್ನ ಕಂಡ ಬ್ರಹ್ಮದೇವ ಧರೆಗೆ ಬಂದು ಮಹರ್ಷಿ ನೀ ಬರೆದ ಕಾವ್ಯಕ್ಕೆ ಅಮರತ್ವ ಎನ್ನುವಾಗೆ ಆಶೀರ್ವಾದ ಮಾಡಿದ್ರು.
ಹ್ಮ್. ಹೌದಾ?
ಅದನ್ನ ಇನ್ನೂ ವಿಶ್ಲೇಷಣೆ ಮಾಡಿ ಹೇಳಬೇಕಾದ್ರೆ ಹೇಳುವುದಕ್ಕೆ ಗೊತ್ತುಂಟು.
ಹಾ. ಹಾ.
ಗದ್ಯ ಪದ್ಯ ಶ್ಲೋಕ ಮೂರರಲ್ಲಿ ಗೊತ್ತುಂಟು.
ಆದ್ರೆ ಒಂದುಂಟು.
ಹಲೋ,
ನಾವು ಸಂತೋಷ ಆದದ್ದೇನು ಗೊತ್ತುಂಟ?
ಏನು?
ನೀನು ಗೊತ್ತಿಲ್ಲ ಅಂತ ಹೇಳಿದೆಯಲ್ಲ,
ನಾ ಇಲ್ಲಿ ಹಟ್ಟಿ ಅಂಗಡಿ ಮಾಡ್ದೆ ಆಟಕ್ಕೋಯಿಂದ.
ಹ್ಮ್.
ಅದೇ ಸಂತೋಷ.
ಹ್ಮ್.
ಆ ಗೊತ್ತಿಲ್ಲದೆ ಹೋದದ್ದನ್ನು ಗೊತ್ತಿಲ್ಲ ಅಂತ ಸಂತೋಷದಿಂದ ಒಪ್ಪಿಕೊಂಡೆ ನೋಡು, ನಿನ್ನೊಂದು ತೋರ್ಬೇಕು.
ರಾಮಾಶ್ವಮೇಧ ಚಂದ್ರಾವಳಿ.
ನಿಜವಾಗಿ ನಾನು ಹೇಳ್ತೇನೆ ಮಕ್ಕಳೇ, ದೊಡ್ಡವರು ಯಾರು ಗೊತ್ತುಂಟ?
ಹ್ಞೂ.
ಎಲ್ಲವೂ ಗೊತ್ತುಂಟು ಅಂತ ಹೇಳಿ ಎದೆ ಬಡಿದುಕೊಳ್ಳುವವ ದೊಡ್ಡವನಲ್ಲವೇ ಅಲ್ಲ.
ಕುಶಲ ಬಂದು
ನಮಗೇನೂ ಗೊತ್ತಿಲ್ಲ ಅಂತ ಹೇಳಿ ಯಾರು ಬಾಗುತ್ತಾರೋ ಅವ ಮಾತ್ರ ದೊಡ್ಡವನಾಗುವುದಕ್ಕೆ ಸಾಧ್ಯ ಬಿಟ್ರೆ, ಎಲ್ಲ ಗೊತ್ತುಂಟು ಅಂತ ಎದೆ ಉಬ್ಬಿಸಿಕೊಂಡು ಹೋದದ್ದೇ ಹೌದು ಅಂತಾದ್ರೆ ಎದುರಿಗೆ ದೊಡ್ಡ ದೊಡ್ಡ ಬಂಡೆ ಬಂತು ಅಂತಂದ್ರೆ ಏನ್ ಮಾಡುದು?
ನೀವು ಆತ ಇತ್ತು ಅಷ್ಟು ಆಯ್ಲಿಲ್ಲ. ಹನ್ನೆಬಲ್ ಬೈಂದ. ಅದು ಒಂದು ಹಟ್ಟಿ ಅಂಗಡಿ ಮಾಡಿದವರು, ಕಡೆಗೆ ಮೆಕ್ಕಿ ಕಟ್ಟಿ ಮಾಡಿದವರೆಲ್ಲ
ಒಳ್ಳೆ ಮಾತಾಡಿದೆ.
ಮತ್ತು ವಿಶ್ವನಾಥನೇ ನಮ್ಮನ್ನೆಲ್ಲ ಕಾಯ್ಬೇಕು ಬಿಟ್ರೆ ಮತ್ತೆಂತ ಮಾಡ್ಲಿಕ್ಕೆ ಆಗುದಿಲ್ಲ ಅವತ್ತು.
ಇದ್ರು, ಜಲ್ವಳ್ಳಿ ಎಲ್ಲ ಇದ್ರು. ಹೆನ್ನಬೈಲಿದ್ದ.
ಹೌದಪ್ಪ, ಆಗ ಕಾಯಬೇಕು ಅಂತ ಆದ್ರೆ ಆನಂದದಿಂದ ಸ್ಮರಣೆ ಮಾಡ್ಬೇಕು ಅವನನ್ನು.
ಹ್ಞೂ. ಹಾಂ, ಮುಗೀತಾ ಬಂತು ಎಂಟ್ರೆನ್ಸ್ ಭಾಗವಾದ
ಆನಂದದ ಸ್ಮರಣೆ ಮಾಡಿದ್ರೆ ಆದೀತು.
ಹೌದು, ಖಂಡಿತ.
ಯಾಕೆಂದ್ರೆ ಆನಂದದ ಸಾಕಾರ ಮೂರ್ತಿ ಇದ್ದಾನೆ ಮೇಲೆ.
ರಾಮಾಯಣ.
ಸಂತೋಷ ಆಯ್ತು.
ರಾಮಾಯಣದ ಕತೆ, ರಾಮಾಯಣದ ಕತೆ ಎಲ್ಲ ಬಂತು.
ಹ್ಮ್ ಹ್ಮ್.
ಹಾಗಂತ ನೀನು ಒಂದು 4 ವರ್ಷ ನಮ್ಮೊಟ್ಟಿಗೆ ತಿರುಗಾಟ ಮಾಡಿದ್ರೆ ಒಂದ್ ಸುಧಾರಿಸುವ ಲಕ್ಷಣ ಉಂಟು ನೋಡು.
ಹ್ಞೂ.
ಒಂದ್ 4 ವರ್ಷ ತಿರುಗಾಟ ಮಾಡು.
ಇಲ್ಲ, ನಾ ಕಡೆ ನಾಳೆ ಮಾಡ್ತಾ ಕಣ, ವಿಡಿಯೋ ಮಾಡ್ತಾ ಇದ್ದೆ.
ಈಗಲೇ ಹೊರಟೆ, ಮತ್ತೆ ಮುಂದುವರಿಲಿಕ್ಕೆ ಇಲ್ಲ ಪ್ರಸಂಗ.
ಬೇಡ ಬೇಡ ಬೇಡ,
ತಿರುಗಾಟದ ಸುದ್ದಿಯೇ ಬೇಡ.
ಹೌದಾ?
ಒಂದು ಕೆಲಸ ಮಾಡು.
ಯಾಕೆ?
ನಿನಗೆ ಮೊದಲು ನಾವು ರಾಮಾಯಣವನ್ನು ಹೇಳ್ತೇವೆ.
ಹೌದು.
ಆ ರಾಮಾಯಣವನ್ನು ನೀ ಕೇಳು, ಆಮೇಲೆ ಏನಂತ ನೋಡುವ.
ಹಾ. ಹೌದು.
ಮತ್ತೆ ಹೋಗುದಿಲ್ಲ, ಎಲ್ಲೇ ಉಳಿತೆ.
ಪೂರ್ವಂ ರಾಮ ತಪೋವನಾಭಿಗಮನಂ, ಪೂರ್ವಂ ರಾಮ ತಪೋವನಾಭಿಗಮನಂ ಕೃತ್ವಾ ಮೃಗಕಾಂಚನಂ, ಕೃತ್ವಾ ಮೃಗಕಾಂಚನ ವೈದೇಹರಣಂ ಜಠಾಯೋ ಹರಣಂ ಸುಗ್ರೀವ ಸಂಭಾಷಣಂ, ಸುಗ್ರೀವ ಸಂಭಾಷಣಂ, ವಾಲಿ ನಿಗ್ರಹಣಂ, ಸಮುದ್ರೋತ್ತರಣಂ,
ಹೌದಯ್ಯ.
ಅಲ್ಲಿ
ಲಂಕಾಪುರಿ ದಹನಂ, ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನ.
ಹೌದಯ್ಯ.
ಹೇ ತದ್ದೇ ರಾಮಾಯಣಂ ರಾಮಾಯಣಂ ರಾಮಾಯಣ.
ಇದುವೇ ರಾಮಾಯಣ.
ಇದೇ ರಾಮಾಯಣವು ಮಕ್ಕಳೇ.
ಹೌದು.
ಆ.
ಕಂದಾರ ನಿಮ್ಮಯ ನುಡಿಗಳು ಕೇಳಿ, ಕಂದಾರ ನಿಮ್ಮಯ ನುಡಿಗಳು ಕೇಳಿ, ಒಂದೇ ಸಂತಸ ಮನಸಲ್ಲಿ. ಚಂದದಿ ಪೇಳಿರಿ ತಿಳಿರಿ ಬೇಗ, ನಂದನ ರಾಮಗೆ ಎಷ್ಟೆಂದು ಬೇಗ.
ಏನು? ನಿಜವಾಗಿ ಸಂತೋಷ ಆಯಿತು ಮಕ್ಕಳೇ.
ಹೌದಾ?
ಎಷ್ಟು ದೊಡ್ಡ ಕಾವ್ಯ ಅದು, ಎಷ್ಟು ಚುರುಕಿನಲ್ಲಿ
ಆ.
ಹ್ಮ್.
ಇಷ್ಟು ಚಂದದಲ್ಲಿ ಹೇಳಿ ಮುಗಿಸ್ತೀರಿ.
ಆ.
ಇದನ್ನೆಲ್ಲ ಹೇಳುವುದಕ್ಕೆ ನೀವೇ ಬೇಕು, ಬಿಟ್ಟರೆ ಮತ್ತೊಬ್ಬರಿಂದ ಆಗ್ಲಿಕ್ಕೆ ಇಲ್ಲವೇ ಇಲ್ಲ.
ಹೌದು, ಹಾಗಂತ ನಾವು ಚಂದದಿಂದ ಹೇಳಿದ್ದೇವೆ ಎನ್ನುವುದು ನಿನಗೆ ಎಷ್ಟು ಅಂದದಿಂದ ಅರ್ಥ ಆಗಿದೆ ಅನ್ನೋದು ನಮಗೆ ಬೇಕು.
ಹಾ, ಹೌದೌದು,
ಹಾಗಾಗಿ
ನಾವು ಬರೇ ಕಂಠ ಶೋಷಣೆ ಮಾಡಿ ಹೇಳಿಕೊಂಡದ್ದಾಗುವುದಿಲ್ಲ.
ಆ.
ಕೆಲವೊಮ್ಮೆ ಹಾಗಾಗುತ್ತದೆ.
ಹಾ,
ಆ.
ಮಕ್ಕಳೇ ಇದರಲ್ಲಿ ಗುರುಗಳು ಉಪನ್ಯಾಸ ಮಾಡ್ತಾ ಇರ್ತಾರೆ,
ಹ್ಮ್.
ಹೌದು,
ಅವರಿಗೆಲ್ಲ ಅರ್ಥ ಆಗುತ್ತದೆ ಕೇಳಿದ್ರೆ ಆಗುವುದಿಲ್ಲ.
ಅದೇ ಹೇಳು. ಹಾ,
ಆ.
ಮಾಡಬೇಕು ಯಾಕೆ?
ಆ.
ಅವರಿಗೆ ಪ್ರಾರಬ್ಧ ಪಾಪ, ಹೊಟ್ಟೆ ತುಂಬಿಸಿಕೊಳ್ಳಬೇಕು ಅಂತಾದ್ರೆ ಅದನ್ನು ಮಾಡಬೇಕು.
ಅಲ್ವಾ?
ಹೌದಲ್ವಾ?
ಈಗೀಗ ಕೆಲವು ಉಪನ್ಯಾಸಕರ ಆ ವೃತ್ತಿಯನ್ನೇ ಬಿಟ್ಟು ಬೇರೆ ಕೆಲಸ ಮಾಡುವುದಕ್ಕೆ ತೊಡಗಿದ್ದಾರೆ.
ಹೋಗ್ಲಿ, ತೊಂದರೆ ಇಲ್ಲ.
ಪ್ರಶ್ನೆ ಬೇರೆ.
ಆ.
ಆದ್ರೆ ನಾವು ಹೇಳಿದ್ದು ನಿನಗೆ ಎಷ್ಟು ಅರ್ಥ ಆಗಿದೆ ಅನ್ನೋದನ್ನು ತಿಳಿಯುವುದಕ್ಕಾಗಿ ಮೂರು ಪ್ರಶ್ನೆಗಳನ್ನ ಕೇಳುತ್ತೇನೆ.
ಆ. ಹೌದು.
ಈಗ ಪ್ರಶ್ನೆಯೂ ಉಂಟಾ?
ಆ.
ಹೌದಪ್ಪ.
ಸರಿ.
ಮತ್ ನೀನ್ ಎಷ್ಟು ಆರ್ಜಿಸಿಕೊಂಡಿದ್ದೆ ತಿಳಿಬೇಕಾ ಬೇಡವಾ?
ಹಾ.
ಹಾಗಾಗಿ
ಹ್ಮ್
ಮರ್ಯಾದ ಪುರುಷೋತ್ತಮನಾದಂಥ ಶ್ರೀರಾಮಚಂದ್ರನ ಬದುಕಿನಲ್ಲಿ ಅಕಳಂಕ ಚರಿತ ಎನ್ನುವಾಗಿ ಹೇಳಿಸಿಕೊಂಡ ರಾಮನ ಜೀವನದಲ್ಲಿ ಮೂರು ಕಳಂಕವನ್ನು ಕಂಡಿದ್ದೇವೆ ನಾವು.
ಹ್ಮ್ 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 ನೀವು ಕಂಡಿ.
ಹೌದು, ಅದು ರಾಮಾಯಣ ಅರ್ಥ ಆದರೆ ಅದು ಹೌದೋ ಅಲ್ಲವೋ ಎನ್ನುವುದು ನಮಗೆ ಹೇಳಬೇಕು ನೀನು.
ಸರಿ. ಹ್ಮ್. ಸರಿ, ಏನು ಅಂತ ಕೇಳಿ ನೋಡುವ.
ಹೆಣ್ಣು ಶಿಕ್ಷಾರ್ಹಳ ವಿನಃ ವಧಾರಳಲ್ಲ ಎನ್ನುವಾಗೆ ಹೇಳಿದ್ದಾರೆ.
ಅಲ್ಲವೇ ಅಲ್ಲ.
ವಿಶ್ವಾಮಿತ್ರರೊಂದಿಗೆ ಯಜ್ಞ ಸಂರಕ್ಷಣೆಗೆ ರಾಮ ಲಕ್ಷ್ಮಣರು ಹೋಗುವ ಆ ಕಾಲಕ್ಕೆ ನೇಮಿಷಾರಣ್ಯದಲ್ಲಿ ತಾಟಕಿ ಎನ್ನುವಂತ ರಕ್ಕಸಿ ಓರ್ವಳು ಎದುರಾದಳಂತೆ.
ಹ್ಮ್ ಹ್ಮ್
ಆ ರಕ್ಕಸಿಯನ್ನ ಶ್ರೀರಾಮಚಂದ್ರಮ ಕೊಂದನಂತೆ.
ಹ್ಮ್
ಹಾಗಾದ್ರೆ ಸ್ತ್ರೀ ಹತ್ಯೆ ಎನ್ನುವಂತ ಮಹಾಪಾತಕ ರಾಮನಿಗೆ ಅಂಟಿಕೊಳ್ಳಲಿಲ್ಲವೇ?
ಹ್ಮ್ ಮಕ್ಕಳೇ, ಒಂದು ನೀತಿ ಮತ್ತು ನಿರ್ಬಂಧ ಎನ್ನುವಂಥದ್ದಿದ್ರೆ ಅದು ಲೋಕರೂಢಿಯಾಗಿ ಬರುತ್ತದೆ.
ಆ.
ನಮ್ಮ ವಂಶದವನೇ ಆದಂತಹ ಮನು ಅದನ್ನೆಲ್ಲವನ್ನ ಬರೆದ, ಅದನ್ನೇ ಊರ್ಜಿಸಿಕೊಂಡು ಈ ಹೊತ್ತಿಗೆ ಆರ್ಜಿಸಿಕೊಂಡು ಪ್ರಪಂಚ ಎನ್ನುವುದು ಮುನ್ನಡೆಯುತ್ತಾ ಉಂಟು.
ಹಾ, ಮನುಶಾಸ್ತ್ರ
ಅನುಮಾನ ಇಲ್ಲವೇ ಇಲ್ಲ, ಮನುಷ್ಯಾಸ್ತ್ರ. ಹಾಗಾದ್ರೆ ಯಾಕೆ ಬರೆದ?
ಯಾಕೆ?
ಹೆಣ್ಣು ಎನ್ನುವುದು ವದಾರ್ಹಳಲ್ಲ, ಹೆಣ್ಣು ಅಂತ ಹೇಳಿದ್ರೆ ಈ ರೀತಿಯ ಕೆಲಸವನ್ನ ಮಾಡುವವಳಲ್ಲ ಎನ್ನುವಂತಹ ನೆಲೆಯಲ್ಲಿ ಅದನ್ನು ಬರೆದ. ಆದ್ರೆ ಅದನ್ನು ಧಿಕ್ಕರಿಸಿ ನಿಂತವಳು ತಾಟಕಿ. ಕೇವಲ ದೇಹದ ರೂಪದಲ್ಲಿ ಮಾತ್ರ ಹೆಣ್ಣಾಗಿದ್ದವಳು ಬಿಟ್ರೆ ಅವಳ ವ್ಯವಹಾರ ಎನ್ನುವುದು ಹೆಣ್ಣಾಗಿರ್ಲೇ ಇಲ್ಲ. ಆ ಹೊತ್ತಿಗೆ ರಾಮನೇ ಕೇಳಿಲ್ವ ವಿಶ್ವಾಮಿತ್ರರಲ್ಲಿ, ಹೆಣ್ಣನ್ನು ಕೊಲ್ಲಬಾರದು ಅಂತ ಈ ರೀತಿಯಾಗಿ ನಮ್ಮವರು ಹೇಳಿದ್ದಾರೆ, ಮಾಡುವುದು ತಪ್ಪಲ್ವಾ ಗುರುಗಳೇ ಅಂತ ಕೇಳಿದಂತಹ ಹೊತ್ತಿಗೆ ನೀನು ಯೋಚಿಸಬೇಕಾದದ್ದಿಲ್ಲ, ನಾನು ಹೇಳುವಂತಹ ಮಾತು ನೀನು ಮತ್ತೆ ಕೊಲೆ ಮಾಡು. ಅದಕ್ಕಿಂತ ಮಿಗಿಲಾಗೊಂದುಂಟು ಈ ಪ್ರಪಂಚದಲ್ಲಿ, ಗಂಡಾಗಲಿ ಅಥವಾ ಹೆಣ್ಣಾಗಲಿ ಯಾರೇ ಆದರೂ ಕೂಡ ತಪ ಜಪಗಳನ್ನ ಮಾಡುವವರಿಗೆ, ಹೋಮಗಳನ್ನ ವಿರಚಿಸುವವರಿಗೆ ವಿಘ್ನವನ್ನ ತರಬಾರದು ಅಂತ ಉಂಟು. ವಿಘ್ನವನ್ನ ಯಾರು ತರ್ತಾರೋ ಅಂತವರನ್ನ ಕೊಲ್ಲಬಹುದು ಅಂತಲೂ ಉಂಟು. ಆ ನೆಲೆಯಲ್ಲಿ ಕೊಂದಿದ್ದಾನೆ, ತಪ್ಪಿಲ್ಲವೇ ಇಲ್ಲ.
ಸರಿ, ಪ್ರಶ್ನೆ ಇಲ್ಲ.
ಗುರುಗಳು ಹೇಳಿದ ಮೇಲೆ ನಮ್ಮದು ಪ್ರಶ್ನೆ ಇಲ್ಲ.
ಸರಿ,
ಹಾಗಂತ ಎರಡನೇ ಪ್ರಶ್ನೆ, ಅಡಿಯ ಮುಂದಿಡ ಸ್ವರ್ಗ ಅಡಿಯ ಹಿಂದಿಡ ನರಕ ಅಡಿಗಡಿಗೆ ಅಶ್ವಮೇಧ ಫಲ ಎನ್ನುವುದನ್ನು ನಾವೆಲ್ಲರೂ ತಿಳಿದವರಿದ್ದೇವೆ.
ಏನು? ಸರಿ.
ಹಾಗಿರುವಾಗ ಶ್ರೀರಾಮಚಂದ್ರ ಖರ ದೂಷಣ ತ್ರಿಶಿರನ್ನ ಕೊಲ್ಲುವಂತಹ ಸಂದರ್ಭದಲ್ಲಿ ಮೂರು ಹೆಜ್ಜೆ ಹಿಂದೆ ಹೋದನಂತೆ. ಅವ ಮೂರು ಬಾರಿ ನರಕಕ್ಕೆ ಹೋಗಬೇಡುವ, ಅವ ಮಾಡಿದ್ದು ಪಾಪಕೃತ್ಯ ಅಲ್ವಾ ಹೇಳು?
ಮಕ್ಕಳೇ, ನಾವು ಕೆಲವೊಂದನ್ನು ಕಲಿತೇವೆ, ಕಲಿತದ್ದಕ್ಕೆ ಕೇವಲ ಶಬ್ದಾರ್ಥವನ್ನ ಮಾತ್ರ ನೋಡ್ತೇವೆ ಬಿಟ್ರೆ ಭಾವಾರ್ಥ ಏನು ಅಂತ ತಿಳಿಯುವುದಿಲ್ಲ. ಇದು ಹಾಗೆ ಆದದ್ದು ಬಿಟ್ರೆ ಮತ್ತೇನಲ್ಲವೇ ಇಲ್ಲ. ಹಾಗಾದ್ರೆ ಅಡಿಯ ಮುಂದಿಡೆ ಸ್ವರ್ಗ, ಹಾಗಾದ್ರೆ ಅಡಿಯ ಮುಂದಿಡುವುದು ಅಂತ ಹೇಳಿದ್ರೆ ಒಂದು ಕೆಲಸವನ್ನು ನಿರ್ಧಾರ ಮಾಡಿದ ಮೇಲೆ ಆ ಕೆಲಸವನ್ನ ಮಾಡಿಯೇ ಮುಗಿಸಬೇಕು. ಆ ಮಾಡುವುದರಿಂದ ಕಾಲನ್ನು ಹಿಂದಕ್ಕಿಟ್ಟಿದ್ದೇ ಹೌದು ಅಂತ ಹೇಳಿ ಆದ್ರೆ ಅಲ್ಲಿ ನರಕ ಎನ್ನುವುದು ಪ್ರಾಪ್ತಿಯಾಗುತ್ತದೆ ಅಂತ ಅದರ ಅರ್ಥ ಬಿಟ್ರೆ ಕೆಲಸ ಮಾಡುವಾಗ ಅವ ಮುಂದೆ ಹೋಗಿದ್ದಾನೋ ಹಿಂದೆ ಬಂದಿದ್ದಾನೋ ಅಂತ ಆಗುವುದಿಲ್ಲ. ಈಗ ನೀವು ಯುದ್ಧ ವಿದ್ಯೆಯನ್ನು ಕಲಿತಿದ್ದೀರಿ, ಹೌದಾ? ಯುದ್ಧ ವಿದ್ಯೆಯಲ್ಲಿ ದ್ವಂದ್ವ ಯುದ್ಧವನ್ನು ನಡೆಯುತ್ತಾ ಉಂಟು ಅಂತ ಹೇಳಿ ಆದ್ರೆ ರಥದ ಮೇಲೆ ಇದ್ದರೆ ಮಾತ್ರ ಅವರು ಅಲ್ಲಾಡಿಕೊಡುವಂತಿಲ್ಲ ರಥ ಎನ್ನುವುದು ಅಲ್ವಾ?
ದ್ವೈರಥ ಯುದ್ಧಗಳು
ಅದೇ ರಥದ ಮೇಲಿದ್ದವ ಅಲ್ಲಾಡಬಾರದು ಅಂತ ಎಲ್ಲಾದ್ರೂ ಉಂಟಾ?
ಇಲ್ಲ.
ಇಲ್ಲವೇ ಇಲ್ಲ. ಅದರಲ್ಲಿ ಅಲ್ಲಿ ಆದದ್ದು ಕೇವಲ ದ್ವಂದ್ವ ಯುದ್ಧ ಅಂತ ಕೇಳಿದ್ರೆ ದ್ವಂದ್ವ ಯುದ್ಧ ಅಲ್ಲವೇ ಇಲ್ಲ. ಎಷ್ಟು ಜನ ಇದ್ರು? ಎಷ್ಟು ಅಲ್ವಾ?
14,014 ಮಂದಿ.
14,014 ಮಂದಿ ಬರುವಂತ ಹೊತ್ತಿಗೆ ಹಿಂದಡಿಯನ್ನಿಟ್ಟರೆ ತಪ್ಪ ಅಲ್ಲವೇ ಇಲ್ಲ. ಆ ನೆಲೆಯಲ್ಲಿ ಯಾವ ಪಾಪವೂ ಅವನಿಗೆ ಬರುವುದಿಲ್ಲ.
ಹೌದಾ?
ಹೌದು.
ಹಾಗಾದ್ರೆ ಕೊನೆಯ ಪ್ರಶ್ನೆ, ಮಂಗನನ್ನ ಕೊಲ್ಲಬಾರ್ದಂತೆ.
ಏನು? ಹೌದು.
ಕಿಷ್ಕಿಂದೆಯಲ್ಲಿ ವಾಲಿ ಸುಗ್ರೀವರ ಕಾಳಗಾಗುತ್ತಿರುವಾಗ ಮರದ ಮರೆಯಲ್ಲಿ ನಿಂತು ರಾಮಚಂದ್ರ ವಾಲಿ ಎನ್ನುತ್ತ ಮಂಗನಿಗೆ ಬಾಣ ಪ್ರಯೋಗ ಮಾಡಿದ. ಮರೆಯಲ್ಲಿ ನಿಂತು ಬಿಡುವವ ಕಾಮಂತೆ, ನಮಗೆ ಗೊತ್ತಿಲ್ಲ ಹೇಳಿದ್ದು. ಹಾಗಾದ್ರೆ ರಾಮನಿಗೂ ಕಾಮನಿಗೂ ವ್ಯತ್ಯಾಸ ಏನು?
ಹೌದು.
ಕಾಮವನ್ನೇ ಹೊಂದಿ ಪ್ರಪಂಚವನ್ನ ಮುನ್ನಡೆಸ್ತೇನೆ ಅಂತ ಒಂದು ರೀತಿಯಲ್ಲಿ ಹೊರಟು ನಿಂತವ ವಾಲಿ. ಅಂತಹ ವಾಲಿಯನ್ನು ತೆರೆಯ ಮರೆಯಲ್ಲಿ ಕೊಂದ. ಅವ ಮಾಡಿದಂತಹ ಆತತಾಯಿ ದೋಷಕ್ಕೆ ಹೇಗೂ ಕೊಲ್ಲಬಹುದು ಎನ್ನುವುದಾಗಿಯೇ ಶಾಸ್ತ್ರದಲ್ಲುಂಟು.
ಹಾ,
ಅವ ತೆರೆಯ ಮರೆಯಲ್ಲಿ ನಿಲ್ಲಿ ಹೇಗೂ ಒಂದು ಸಣ್ಣ ಉದಾಹರಣೆಯಲ್ಲಿ ಹೇಳಬೇಕು ಅಂತ ಆದ್ರೆ, ಮದವೇರಿದ ಆನೆಯನ್ನ ಹಿಡಿಯಬೇಕು ಅಂತ ಹೇಳಿ ಆದ್ರೆ ನೇರವಾಗಿ ಹೋಗಿ ಆನೆಯನ್ನು ಹಿಡಿಯುವುದಕ್ಕಾಗುವುದಿಲ್ಲ. ಅದಕ್ಕಾಗಿ ದೊಡ್ಡದಾದಂತಹ ಹೊಂಡವನ್ನು ಮಾಡ್ತಾರೆ. ಹೊಂಡದ ಮೇಲೆ ಸೊಪ್ಪು ಸದೆಗಳನ್ನು ಹಾಸಿ ಅದರಲ್ಲಿ ಬಂದು ಆನೆಯನ್ನು ಬೀಳುವಂತೆ ಮಾಡ್ತಾರೆ. ಹಾಗಾದ್ರೆ ಹಾಗೆ ಆನೆಯನ್ನು ಹಿಡಿಯುವುದು ತಪ್ಪಾಗುವುದಿಲ್ಲ ಅಂತ ಕೇಳಿದ್ರೆ ತಪ್ಪಲ್ವೋ? ಇನ್ನೊಂದು ಪ್ರಾಣಿಯನ್ನು ಹಿಡಿಯುವುದು. ಆದರೆ ಹಿಡಿಯಲೇಬೇಕು. ಯಾಕೆ? ಅದಕ್ಕೆ ಮದವೇರಿದೆ. ಹಾಗಾಗಿ ಆತ ತಾಯಿ ದೋಷ ಇರುವವನನ್ನ ಹೇಗೂ ಕೊಲ್ಲಬಹುದು ಎನ್ನುವುದಾಗಿ ಶಾಸ್ತ್ರದಲ್ಲಿ ಹೇಳಿತು.
ಹೌದಾ?
ಮತ್ತೊಂದು ಮಕ್ಕಳೇ, ಅದೆಲ್ಲಕ್ಕಿಂತ ಮುಗಿಲಾಗಿ ಅಲ್ಲಿಯ ಪ್ರಸಂಗದಲ್ಲಿ ಅವ ಹೇಳಿದ್ದಾನಲ್ಲ ವಾಲಿ, ನಿನ್ನನ್ನು ಕಂಡ ಮೇಲೆ ಇನ್ನು ಜೀವನ ಬೇಡ, ನೀನು ಕೊಂದ ಮೇಲೆ ಮತ್ತು ಅದಕ್ಕೆ ನನ್ನ ಮಾತಿಲ್ಲ ಅಂತ ಅವನೇ ಒಪ್ಪಿಕೊಂಡ ಮೇಲೆ ನಾವು ಯಾಕೆ ವಾದ ಮಾಡುದು?
ಏನು?
ಹಾಗಾದ್ರೆ ವಾಲಿ ವಧೆ ಅಲ್ಲ, ವಾಲಿ ಮೋಕ್ಷ ಅಂತ ಆಯ್ತು. ನಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿತು.
ಸಿಕ್ಕಿತಲ್ಲ, ಹಾಗಾದ್ರೆ ಒಳ್ಳೇದಾಯ್ತು. ಈಗ ನನಗೆ ಪ್ರಶ್ನೆ ಅದಲ್ಲ, ದಶರಥನ ಮಾತನ್ನ ಕೇಳಿ ವನವಾಸಕ್ಕೆ ಹೊರಟಂತಹ ಆ ರಾಮಚಂದ್ರ ದಶಕಂಠನನ್ನ ಕೊಂದು ಪುನರಪಿ ಅಯೋಧ್ಯೆಗೆ ಬಂದ, ಪಟ್ಟವನ್ನ ಏರಿದ. ಎಲ್ಲ ಹೌದು ಮಕ್ಕಳೇ. ಆ ಹೊತ್ತಿಗೇನೋ ಸೀತಾದೇವಿ ಗರ್ಭವತಿ ಅಂತ ಹೇಳಿದ್ರಿ. ಆ ಗರ್ಭವತಿಯಾದಂತಹ ಸೀತಾದೇವಿಗೆ ಮಕ್ಕಳಾಗಿರ್ಬೇಕು. ಮಕ್ಕಳು ಹುಟ್ಟಿದ್ದಾರೆ ಅಂತ ಹೇಳಿ ಆದ್ರೆ ಎಷ್ಟು ಜನ, ಅವರು ಎಷ್ಟು ಚಂದ ಇರ್ತಾರೆ, ಅವರ ಹೆಸರೇನು, ಈ ಹೊತ್ತಿಗೆ ಎಷ್ಟು ದೊಡ್ಡ
ಪುಣ್ಯಾತ್ಮ, ಹೆಂಡತಿ ಬಿಟ್ಟವರಿಗೆಲ್ಲ ಮಕ್ಕಳಾಗ್ತದೆ,
ಮಕ್ಕಳಾಗ್ತದೆಯಾ?
ಯಾಕೆ
ಹೆಂಡತಿ ಬಿಡುವವರಿಗೆಲ್ಲ ಮದುವೆ ಯಾಕೆ?
ಯಾಕೆ
ಯಾಕೆ ಅಂತ ಬೇಕಲ್ಲ ಈ ಮಾತು.
ಅಲ್ಲ, ಹೆಂಡತಿಯನ್ನು ಬಿಟ್ಟವ ರಾಮ.
ಹೌದು, ಹಾ,
ಹೌದು.
ಅಲ್ಪ ಅಗಸನ
ಅಲ್ಲ ನೀವು ನಮಗೆ ಹೇಳುವುದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಬೇಕಲ್ಲ.
ಅಲ್ಲ, ಬೇರೆ ಏನಲ್ಲ, ಅದು ಇಲ್ಲ ಅಂತಲ್ಲ, ತುಂಬ ಗರ್ಭಿಣಿಯಾದ ಸೀತೆಯನ್ನ ಬಿಟ್ಟದೌದು, ಮತ್ತೆ ಮುಂದಿನ ವಿಷಯ ನಮ್ಗೆ ಗೊತ್ತಿಲ್ಲ ಅಂತಲ್ಲ.
ಮತ್ತೆ ಹ್ಮ್ ಹ್ಮ್
ಅದು ಕವಿ.
ಅಲ್ಪ ಅಗಸನ ಕಲ್ಪನೆಯ ಮಾತನ್ನ ಕೇಳಿ ಶ್ರೀರಾಮಚಂದ್ರ ಆ ಸೀತಾಮಾತೆಯನ್ನು ತೊರೆದನಂತೆ.
ಹ್ಮ್ ಹ್ಮ್ ಮಕ್ಕಳೇ,
ಒಂದು ಕೆಲಸ ಮಾಡು, ಮುಂದಿನ ಕತೆ ಕವಿ ಕೃತಿಯಲ್ಲುಂಟು, ಕೃತಿ ಆಶ್ರಮದಲ್ಲುಂಟು.
ಹಾ ಹೌದಾ? ಒಂದು ಕೆಲಸ ಮಾಡಿ, ಹೆಚ್ಚೊತ್ತು ಮಾಡುವುದು ಬೇಡವೇ ಬೇಡ, ಆದಷ್ಟು ಬೇಗ ಅಲ್ಲಿಗೆ ಹೋಗುವ. ಬನ್ನಿ ಬನ್ನಿ ಬನ್ನಿ.
ಅಲ್ಲಿಗೆ ಹೋದ್ರೆ
ಯಾತಕ್ಕೆ ಪರನುಡಿವೆ? ಯಾತಕ್ಕೆ ಪರನುಡಿವೆ ಭೂಪನಿ ಕಾಲ ಬೀದಿ ಮೂಡಿದ ನೀನು.
ಯಾತಕ್ಕೆ ಈ ಪರಿ ನುಡಿವೆ ಭೂಪನೆ?
ಇಷ್ಟೆಲ್ಲ ಮಾತಾಡುವವ ನೀನೇ ರಾಮ ಎನ್ನುವುದು ನಮಗೆ ಗೊತ್ತುಂಟು.
ಯಾಕೆ? ಹ್ಮ್
ರಾಮನಲ್ಲದೆ ನಾವು ಕೇಳುವ ಪ್ರಶ್ನೆಗಳಿಗೆ ಯಾರಿಂದಲೂ ಉತ್ತರಿಸುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಆಶ್ರಮಕ್ಕೆ ಹೋಗುದು.
ಈಗ ಆಶ್ರಮಕ್ಕೆ ಹೋಗುದ? ಗುರುಗಳ ಸಮೀಪ ಹೋಗಿ ಅಶ್ವ ಬಿಡಿಸಿಕೊಂಡು ಹೋಗುವ ಪ್ರಯತ್ನವ
ಆ
ಏ
ಯುದ್ಧ ಮಾಡಿ ನೋಡು.
ಏನು ಅಂತ ತೋರಿಸ್ತೇನೆ.
ನಮನಲ್ಲಿಂದ ಬಾರ.
ಧರಣಿ ಪರಗುವರನೇ, ಧರಣಿ ಪರಗುವರನೇ, ಧರಿಸಿಯ ಉರುಪರ ಕೋಪವನೇ, ಧರಿಸಿಯ ಉರುಪರ ಕೋಪವನೇ. ದುರುದುಳು ದುರುಳರ ಕುರಳರಿಯುವ ಜನ ಕರದುಳು ಧರಿಸಿಯ ಕೊರಳರು ದೊರೆಯಲು
ಆಮೇಲೆ ಈ ಮಕ್ಕಳ ಮೇಲೆ ಬಾಣ ಪ್ರಯೋಗ ಮಾಡುವುದಕ್ಕೆ ಮುಂದಾಗ್ತಾ ಇದ್ಯಾ? ಈ ಮಕ್ಕಳ ಮೇಲೆ ಬಾಣವನ್ನು ಪ್ರಯೋಗ ಮಾಡಬಾರದು. ಬಾಣವನ್ನು ಪ್ರಯೋಗ ಮಾಡಬೇಕು ಯಾರ ಮೇಲೆ? ಅದು ದಾನವರ ಮೇಲೆ ಹೊರತಾಗಿ ಈ ಮಕ್ಕಳ ಮೇಲಲ್ಲ.
ಮತ್ತೆ?
ಅಷ್ಟಕ್ಕೂ ಈ ಮಕ್ಕಳನ್ನ ಯಾರೆನ್ನುವುದಾಗಿ ಭಾವಿಸಿದ್ಯಾ?
ಯಾಕೆ, ಪುಂಡ ಹುಡುಗರು ಇವರಷ್ಟೇ.
ಅಲ್ಲಯ್ಯ.
ಹೇಳಿದ ಮಾತು ಒಂದು ಕೇಳುವವರು ಅಲ್ವೇ ಅಲ್ಲ.
ನೀನು ಹಾಗೆ ಭಾವಿಸಿದ್ದ?
ಮತ್ತೆ?
ಇವರು ಬೇರೆ ಯಾರು ಅಲ್ಲ, ಇವರಿರುವರು ನಿನ್ನ ಮಕ್ಕಳೇ ಇದ್ದಾರೆ.
ನನ್ನ ಮಕ್ಕಳು?
ಹಿರಿಯವ ಇವ ಕುಶಕುಮಾರ ಎನ್ನುವುದಾಗಿ, ಕಿರಿಯವ ಆತ ಲವಕುಮಾರ ಎನ್ನುವುದಾಗಿ.
ಹೇಗೆ ಅಂತಲೇ ಅರ್ಥ ಆಗುವುದಿಲ್ಲವಲ್ಲ ಪ್ರಸಂಗ.
ಹೌದಪ್ಪ. ಒಂದೊಂದು ದಿನದಲ್ಲಿ ನಿನ್ನ ಮಡದಿಯಾಗಿರುವಂತ ಸೀತೆ ನಮ್ಮ ಆಶ್ರಮದತ್ತ ಧಾವಿಸಿ ಬರುವಂತ ವೇಳೆಯಲ್ಲಿ ಆಕೆಯಲ್ಲಿ ವಿಚಾರಿಸಿದೆ. ಆಕೆ ತುಂಬು ಗರ್ಭಿಣಿಯಾಗಿದ್ದಳು. ಸಂಪೂರ್ಣ ವಿಷಯವನ್ನು ಅವಳು ನನ್ನಲ್ಲಿ ಅರುಹಿದವಳಿದ್ದಾಳೆ. ಆಕೆ ಆಶ್ರಯವನ್ನು ಕೊಟ್ಟವಳು ನಾನಿದ್ದೇನೆ. 9 ಮಾಸ 9 ದಿನದ ಗಂಡು ಕಂದು ಇವರೀರ್ವರೆಗೂ ಜನನವನ್ನೇ ಇತ್ತವಳು ಆಕೆ ಇದ್ದಾಳೆ.
ನೀವೇ ಸಾಕು ಸಲಹಿದವರು ಎನ್ನುವುದು ಸ್ಪಷ್ಟ ಆಯ್ತು. ಆದ್ರೆ ಒಂದು ಸ್ವಾಮಿ, ಎತ್ತಿ ಹಿಡಿದಿದ್ದೇನಲ್ಲ, ಇದನ್ನು ಏನು ಮಾಡಬೇಕು ಅಂತಲೇ ಅರ್ಥ ಆಗುವುದಿಲ್ಲ.
ಏನು? ಅಲ್ವಾ? ಹಾಗಂತ ನೀನು ಬಾಣ ಪ್ರಯೋಗ ಮಾಡಬಾರ್ದು ಅಂತ.
ಇದನ್ನ ಕೆಳಗಿಳಿಸಬೇಕು ಅಂತಾಯಿತು. ಯಾವತ್ತು ಹೂಡಿದಂತಹ ಶರಕ್ಕೆ ಮೋಸ ಎನ್ನುವುದು ಆಗಲೇಬಾರದು. ಆ ನೆಲೆಯಲ್ಲಿ ದಕ್ಷಿಣ ಸಮುದ್ರಕ್ಕೆ ಇದನ್ನು ಬಿಟ್ಟೆ.
ಸರಿ.
ನಮೋ ನಮಃ ಗುರುಗಳೇ. ನೀವಿಲ್ಲಿಯ ತನಕ ಬಂದು ಇವರೀರ್ವರು ನನ್ನ ಮಕ್ಕಳು ಎನ್ನುವುದಾಗಿ ಹೇಳ್ತಾ ಇದ್ದೀರಿ. ಸೀತಾರಾಮನಾಗಿ ನಿಮ್ಮ ಮಾತನ್ನ ಖಂಡಿತವಾಗಿ ಒಪ್ಪಿಕೊಳ್ಳುತ್ತೇನೆ. ಆದ್ರೆ ರಾಜಾರಾಮನಾಗಿ ಯಾವ ಕಾರಣಕ್ಕಾಗಿ ಇದನ್ನು ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲವೇ ಇಲ್ಲ. ಈಗಾಗಲೇ ಅಗಸನಾಡಿದಂತಹ ಮಾತಿಗೆ ಬೇಕಾಗಿ ನನ್ನವಳನ್ನ ತ್ಯಜಿಸಿದವನಿದ್ದೇನೆ. ಪುನರಪಿ ಇವರನ್ನ ಮಕ್ಕಳು ಅಂತ ಒಪ್ಪಿಕೊಂಡದ್ದೇ ಹೌದು ಅಂತ ಹೇಳಿ ಆದ್ರೆ ಮತ್ತೆ ದೋಷ ಎನ್ನುವುದು ನನ್ನನ್ನು ತಟ್ಟದೆ ಎನ್ನುವುದಕ್ಕೆ ಅನುಮಾನ ಇಲ್ಲ. ಜೊತೆಗೆ ಆ ಹೊತ್ತಿಗೆ ತುಂಬು ಗರ್ಭಿಣಿಯಾದಂತಹ ನನ್ನ ಸೀತೆಯ ಗರ್ಭದಲ್ಲಿ ಅವಳಿ ಪಿಂಡಗಳುಂಟು ಎನ್ನುವುದಾಗಿ ವಸಿಷ್ಠರು ಹೇಳಿದಂತಹ ಹೊತ್ತಿಗೆ ನಾನೇ ವಿಜೃಂಭಕಾಸ್ತ್ರದ ಉಪದೇಶವನ್ನು ಪಿಂಡಗಳಿಗೆ ಮಾಡಿದ್ದೆ.
ಓಹೋ,
ಇವರೇನಾದ್ರೂ ಅದನ್ನ ಪ್ರಯೋಗಿಸಿದ್ದೆ ಹೌದು ಅಂತಾದ್ರೆ ನನ್ನ ಮಕ್ಕಳು ಅಂತ ಒಪ್ಪಿಕೊಳ್ಳುತ್ತೇನೆ.
ನಾವು ಪ್ರಯೋಗಿಸ್ತೇವೆ.
ಹಾಗೆ ಆಗಲಿ.
ಮಕ್ಕಳೇ, ಮಕ್ಕಳೇ, ಬನ್ನಿ ಮಕ್ಕಳೇ. ಅಯ್ಯೋ,
ಚಂದವಾದ ಮುನಿಯ ನಿನ್ನ ಸಂದರ್ಶನದೊಳಗೆ ಕಂದರನ್ನು ಕೊಟ್ಟ ಕರುಣಿ ಎಂದು ಮಣಿವೇ ನಗೆ.
ನಿಜವಾಗಿ ರಾಮನ ಬದುಕು ಚಂದವಾಯಿತು ಎನ್ನುವುದಕ್ಕೆ ಅನುಮಾನವಿಲ್ಲವೇ ಇಲ್ಲ. ಇನ್ನು ಹೆಚ್ಚು ಹೊತ್ತು ಮಾಡುವುದಿಲ್ಲ. ಆದಷ್ಟು ಬೇಗ ಇವರಿಬ್ಬರನ್ನು ಕರ್ಕೊಂಡು ಹೊರಟು ಬಿಡ್ತೇನೆ ನಾನು.
ಈಗಲೇ ಹೊರಡುವುದಾ?
ಹಾ,
ಈಗ ಹೊರಡೋದಕ್ಕೆ ಆಗುವುದೇ ಇಲ್ಲ. ಯಾಕೆ ಹೇಳು?
ನನಗಲ್ಲಿ ಯಾಗದ ದೀಕ್ಷೆ ಕೆಲಸ ಉಂಟು ಗುರುಗಳೇ, ಆದಷ್ಟು ಬೇಗ ಹೋಗಬೇಕು.
ಹೌದಪ್ಪ, ಯಾಗ ಎನ್ನುವುದು ಮುಗಿಯಬೇಕು. ಈಗಾಗಲೇ ಆಕೆಗೆ ಕಳಂಕ ಎನ್ನುವುದು ಬಂದಿದೆ.
ಹೌದು.
ಅದು ದೂರ ಆಗಬೇಕು ಅಂತ ಆದ್ರೆ ಯಾಗ ಮುಗಿದ ನಂತರ ಪೂಜೆ ಆಗುವಂತ ಹೊತ್ತಿಗೆ ಆಕೆ ನಿನ್ನೊಡನೆ ಕುಳಿತುಕೊಳ್ಳಬೇಕಾಗ್ತದೆ.
ಪೂರ್ಣಾಹುತಿಯಾಗುವಂತಹ ಸಂದರ್ಭದಲ್ಲಿ ನೀವು ಕರ್ಕೊಂಡು ಬರ್ತೀರಿ.
ಹೌದಪ್ಪ,
ನಿಜವೇನು, ಇವರ ಮಕ್ಕಳು ಯಾರು ಎನ್ನುವುದನ್ನೆಲ್ಲ ನೀವು ಸ್ಪಷ್ಟಪಡಿಸ್ತೀರಿ.
ಹೌದು.
ಆಯ್ತು ಅಂತ ಹೇಳಿ ಆದ್ರೆ ಅಲ್ಲಿಗೆ ಧನ್ಯನಾದೆ, ಸಂತೋಷವಾಯಿತು. ಉರಗವನ್ನು ಬಿಟ್ಟು ಕೊಟ್ಟೆ ಅಂತ ತೆಗೆದುಕೊಂಡು ಮುಂದೆ.
ಎಲ್ಲರಿಗೂ.